ಕೆಲ ದಿನಗಳ ಹಿಂದಷ್ಟೇ ಮಾಜಿ ಸಚಿವ ಎಚ್ ಆಂಜನೇಯ ಅನ್ನುವಂಥವ್ರು ಸಿದ್ದರಾಮಯ್ಯನವರಿಗೆ ಆಹ್ವಾನ ಕೊಟ್ಟಿಲ್ಲ ಅಂದ ತಕ್ಷಣ ಅವ್ರಿಗೇನು ಆಹ್ವಾನ ಬೇಕಾಗಿಲ್ಲ, ಅವ್ರ ಹೆಸರಲ್ಲೇ ರಾಮ ಅನ್ನೋದಿದೆ, ಅವರೇ ರಾಮನ ಅವತಾರ ಅಂತೆಲ್ಲ ಹೇಳ್ಬಿಟ್ಟಿದ್ರು. ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳ್ಬಿಟ್ಟಿದ್ರು. ಇದಾದ ನಂತರ BJP ಗರು ಸಾಕಷ್ಟು ಟೀಕೆಯನ್ನ ಮಾಡಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ CT Ravi ಅವರು ಕೂಡ ತಮ್ಮ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಏನಂತ, ನೀವು ಕೂಡ ಆಂಜನೇಯ ಅಂತ ಹೆಸರಿಟ್ಕೊಂಡಿದ್ದೀರಿ ಅಂದ್ರೆ ನಿಮ್ಗೂ ಕೂಡ ಆಂಜನೇಯ ಅಂತ ಹೆಸರಿಟ್ಟಿದ್ದಾರೆ, ಹಾಗಂತ ನೀವೇನ್ ರಾಮನ್ ಭಕ್ತನ? ಇಲ್ಲ. ಸಿದ್ದರಾಮಯ್ಯನವರ ಹೆಸರಲ್ಲಿ ರಾಮ ಅಂತ ಬರುತ್ತೆ, ಆದ್ರೆ ಅವ್ರ ಅವರಲ್ಲಿ ರಾಮನ ಗುಣಗಳಿದಾವ. ರಾಮ ರಾಜ್ಯಕ್ಕೆ ಒಳಿತನ್ನ ಮಾಡ್ತಾ ಇದ್ದ, ಪ್ರಜೆಗಳಿಗೆ ಒಳಿತನ್ನ ಮಾಡ್ತಾ ಇದ್ದ, ಎಲ್ರನ್ನೂ ಸಮಾನವಾಗಿ ನೋಡ್ತಾ ಇದ್ರು, ಧರ್ಮದ ಬಗ್ಗೆ ಕಾಳಜಿಯನ್ನ ವಹಿಸ್ಕೊಂಡಿದ್ರು. ಆದ್ರೆ ಆ ಎಲ್ಲ ಗುಣಗಳು ಸಿದ್ದರಾಮಯ್ಯನವರಲ್ಲಿ ಇದೆಯಾ? ಹೆಸರಲ್ಲಿ ರಾಮ ಅಂದ ತಕ್ಷಣ ಅವ್ರನ್ನ ರಾಮ ಅಂತ ಕರೆಯೋದಕ್ಕಾಗೋದಿಲ್ಲ ಅಂತ ಕುಟುಕಿದ್ದಾರೆ. ಬನ್ನಿ ಹಾಗಾದ್ರೆ CT Ravi ಅವರು ಮತ್ತೆ ಯಾವ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ, ಎಚ್ ಆಂಜನೇಯ ನೀಡಿದಂತ ಹೇಳಿಕೆ ಬಗ್ಗೆ ಏನ್ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದೀಗ ಕರಸೇವಕರು ಅಂತ ಏನು ಪ್ರಕರಣ ಎದ್ದಿತ್ತು, ಮೂವತ್ತೊಂದು ಜನರ ವಿರುದ್ಧ ಕೇಸನ್ನ ದಾಖಲಿಸಬೇಕು ಅಂತ ಸಿದ್ದರಾಮಯ್ಯನವರೇನ್ ಮುಂದಾಗಿದ್ದಾರೆ, ಆ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ.
ರಾಮನ ಹೆಸರು ಇಟ್ಕೊಂಡಿದ್ದಕ್ಕೆ ರಾಮನ ಗುಣ ಬಂದಿದೆ ಅಂತ ಭಾವಿಸೋಕೆ ಆಗತ್ತಾ? ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ ಎಂದು ಮಾಜಿ ಸಚಿವ CT Ravi ಅವರು ವ್ಯಂಗ್ಯವಾಡಿದ್ದಾರೆ. ನಗರದ ಬಸವನಹಳ್ಳಿಯಲ್ಲಿರುವ ತಮ್ಮ ನಿವಾಸದಲ್ಲಿ ಮಾತನಾಡಿದ ಅವರು, Ayodhya ಯಲ್ಲಿರುವುದು BJP ಯ ರಾಮ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾನೆ ಎಂಬ ಮಾಜಿ ಸಚಿವ ಎಚ್ ಆಂಜನೇಯ ಅವರ ಹೇಳಿಕೆಗೆ BJP ಮಾಜಿ ಸಚಿವ CT Ravi ತಿರುಗೇಟು ನೀಡಿದ್ದಾರೆ. ನಿಮ್ಮ ಹೆಸರೇ ಆಂಜನೇಯ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾನೆ ಅಂತ ಹೇಳಿದ್ರಿ. ರಾಮ ಎಲ್ಲರಿಗೂ ನ್ಯಾಯ ಕೊಟ್ಟ, ಧರ್ಮದ ಪರ ಕೆಲಸ ಮಾಡ್ದ. ನಿಮ್ಮ ಸಿದ್ದರಾಮಯ್ಯ ಎಲ್ರಿಗೂ ನ್ಯಾಯ ಕೊಟ್ರಾ ಎಂದು ಪ್ರಶ್ನಿಸಿದ್ದಾರೆ. ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ? ದಲಿತರಿಗೆ ಅಂತ ಇಟ್ಟ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ವಾಪಸ್ ತೆಗೆದುಕೊಂಡ್ರು. ವೋಟ್ ಬ್ಯಾಂಕ್ಗಾಗಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ರು. ಒಬ್ಬರಿಗೆ ಅನ್ಯಾಯ ಮಾಡುವವರು ರಾಮನಿಗೆ ಸಮನಾಗಲು ಸಾಧ್ಯನಾ? Ayodhya ಹೋರಾಟದ ಕರಸೇವೆಯಲ್ಲಿ ಪಾಲ್ಗೊಂಡವರು ಅಂತ ಮೂವತ್ತೊಂದು ವರ್ಷದ ಬಳಿಕ ಆ ಕಾರ್ಯಕರ್ತರ ಮೇಲೆ ಕೇಸ್ ದಾಖಲಿಸಲು ಮುಂದಾಗಿದ್ದಾರೆ. ರಾಮನ ಹೆಸರು ಇಟ್ಕೊಂಡಿದ್ದಕ್ಕೆ ರಾಮನ ಗುಣ ಬಂದಿದೆ ಅಂತ ಭಾವಿಸೋಕೆ ಆಗತ್ತಾ? ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ, ಆದ್ರೆ ಗುಣ ಇದೆಯಾ ಎಂದು ಕುಟುಕಿದ್ದಾರೆ. ಹೆಸರಿದ್ದವರಿಗೆಲ್ಲ ರಾಮಗುಣ ಬರಲ್ಲ. ಇನ್ನು ರಾಮನ ಹೆಸರಿದ್ದವರಿಗೆಲ್ಲ ರಾಮನ ಗುಣವಿಲ್ಲ. ಆಂಜನೇಯ ಅಂತ ಹೆಸರಿಟ್ಕೊಂಡವರೆಲ್ಲ ರಾಮನ ಭಕ್ತರಾಗಿಯೂ ಇಲ್ಲ. Ayodhya ಯಲ್ಲಿನ ರಾಮ ನಮ್ಮವನಲ್ಲ ಅನ್ನೋದಾದ್ರೆ ನಿಮ್ಮ ರಾಮ ಯಾರು? ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ನಿಮ್ಮ Congress ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿತ್ತು. ಹಾಗಾದ್ರೆ ನಿಮ್ಮ ರಾಮ ಕಾಲ್ಪನಿಕನಾ?
ನಮ್ಮ ರಾಮ ಮರ್ಯಾದಾ ಪುರುಷೋತ್ತಮ. ನಮ್ಮ ರಾಮನ ಪಟ್ಟಾಧಿಕಾರವಾಗಿ ಏಳು ಸಾವಿರದ ಎಂಬತ್ತೇಳು ವರ್ಷವಾಗಿದೆ. ನಮ್ಮ ರಾಮ ಎಲ್ಲರಿಗೂ ಸೇರಿದವನು. Ram Mandir ಪುನರ್ ಸ್ಥಾಪನೆಯನ್ನ ಎಲ್ಲರೂ ಸಂಭ್ರಮಿಸಬೇಕು. ನಿಮ್ಮ ತಂದೆ ಹೆಸರಿಡುವಾಗ ರಾಮನ ಬಂಟ ಆಂಜನೇಯನನ್ನ ನೆನಪಿಸಿಕೊಂಡು ಹೆಸರಿಟ್ಟಿದ್ದಾರೆ. ಆದ್ರೆ ನೀವು ಯಾವ ರಾಮನನ್ನ ಕಲ್ಪನೆಯಲ್ಲಿ ಇಟ್ಟುಕೊಂಡಿದ್ದೀರೋ ಗೊತ್ತಿಲ್ಲ ಎಂದು ಲೇವಡಿ ಮಾಡಿದ್ದಾರೆ. ಆಮಂತ್ರಣ ಕೊಡಬೇಕೆನ್ನುವ ಅಧಿಕಾರ ಪ್ರಧಾನಿಗೂ ಸೇರಿದ್ದಲ್ಲ. ಇನ್ನು Ayodhya ಶ್ರೀರಾಮ ಮಂದಿರ ಉದ್ಘಾಟನೆಯ ಆಹ್ವಾನ ಪತ್ರಿಕೆಯ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು, Ram Mandir ನಿರ್ಮಾಣ ಆಗಬೇಕು ಅಂತ Congress ಯಾವಾಗ ಬಯಸಿತ್ತು? ಸ್ವಾತಂತ್ರ್ಯದ ಸಂದರ್ಭದಲ್ಲಿ Congress ಬಯಸಿದ್ರೆ Ram Mandir ನಿರ್ಮಾಣವಾಗ್ತಾ ಇತ್ತು. Congress ಬಯಸಿದ್ದಿದ್ರೆ ನಾವು ಕರಸೇವೆ ಮಾಡುವ ಅಗತ್ಯನೇ ಇರಲಿಲ್ಲ. ಕರಸೇವಕರಿಗೆ ಇನ್ನೂ ಆಮಂತ್ರಣ ಪತ್ರಿಕೆ ಬಂದಿಲ್ಲ. ಯಾರಿಗೆ ಆಮಂತ್ರಣ ಕೊಡಬೇಕೆನ್ನುವ ಅಧಿಕಾರ ಪ್ರಧಾನಿ ಮಂತ್ರಿಗೂ ಕೂಡ ಸೇರಿದ್ದಲ್ಲ. ಆಮಂತ್ರಣ ಪತ್ರಿಕೆ ನೀಡುವ ಅಧಿಕಾರ ರಾಮ ಜನ್ಮಭೂಮಿ ಟ್ರಸ್ಟ್ಗೆ ಸಂಬಂಧಿಸಿದ್ದು. ಇನ್ನು ಸಮಯಾವಕಾಶ ಇದ್ರೆ ಯಾರಿಗೆ ಆಮಂತ್ರಣ ಕೊಡ್ತಾರೋ ಗೊತ್ತಿಲ್ಲ. ಆಮಂತ್ರಣ ಬರಬಹುದು, ಬಾರದೆಯೂ ಇರಬಹುದು. ಆದ್ರೆ ಎಲ್ಲರ ಮನೆಗಳಿಗೂ ಕೂಡ ರಾಮ ಮಂದಿರದ ಮಂತ್ರಾಕ್ಷತೆ ತಲುಪಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಸಚಿವ ಆಂಜನೇಯ ಅವರ ಮನೆಗಳಿಗೂ ಕೂಡ Ayodhya ಯ ಮಂತ್ರಾಕ್ಷತೆ ತಲುಪಲಿದೆ ಎಂದು ಹೇಳಿದ್ದಾರೆ.